ಮದುವೆ ಆದಾಗ ನನ್ನ ಹೆಂಡತಿಗೆ ಕಾರ್ ಪಾರ್ಕ್ ಇದೆ, ನಾನು cubbon ಪಾರ್ಕ್ ತೋರ್ಸಕ್ಕೆ ಕರ್ಕೊಂಡ್ ಬಂದಿದ್ದೆ, ಹಿಂಗಿದೆ ಅಂತ ಅಂದ್ಬಿಟ್ಟು ಬಾಯಲ್ಲಿ ನೋಡು ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದೆ. ನಾನಿಲ್ಲೇ CPR restaurant ಅಂತಿತ್ತು, ಇಲ್ಲಿ ಒಳಗಡೆ ನಿಲ್ಲಿಸ್ಬಿಟ್ಟವ್ರು ಅದನ್ನ. ನಾನು ಸ್ಟೂಡೆಂಟ್ ಲೀಡರ್ ಆಗಿದ್ದಾಗ ಇಲ್ಲೇ ಬಂದು ಕೂತ್ಕೊಂಡು ಅಲ್ಟೆ ಹೊಡಿತಾ ಇದ್ದೆ.
D.K. Shivakumar ಬೆಂಗಳೂರಿನಾದ್ಯಂತ ಸುತ್ತಾಡ್ತಾ ಇದ್ದಾರೆ. ಅವರು ಕಬ್ಬನ್ ಪಾರ್ಕ್ಗೆ ಕೂಡ ಬಂದಿದ್ರು. ಕಬ್ಬನ್ ಪಾರ್ಕ್ನಲ್ಲಿ ಏನು ಅಭಿವೃದ್ಧಿ ಮಾಡಬೇಕು ಅನ್ನೋ ಬಗ್ಗೆ ವಿಚಾರ ಮಾಡಿದ್ದಾರೆ. ರಿಜ್ವಾನ್ ಅರ್ಷದ್ ಹಾಗೆ ಎನ್.ಎ. ಹ್ಯಾರಿಸ್ ಕೂಡ ಅವರ ಜೊತೆಗಿದ್ದರು. ಈ ಸಂದರ್ಭದಲ್ಲಿ ಅವರು, ನಾನು ನನ್ನ ಪತ್ನಿಯನ್ನ ಮದುವೆ ಆದ ಆರಂಭದಲ್ಲಿ ಕಬ್ಬನ್ ಪಾರ್ಕ್ ತೋರಿಸ್ತೀನಿ ಅಂತ ಕರ್ಕೊಂಡು ಬಂದಿದ್ದೆ ಅಂತ ಹೇಳಿದಾಗ ಅಲ್ಲಿ ನೆರೆದಿದ್ದ ಎಲ್ಲರಲ್ಲೂ ಕೂಡ ನಗುವಿನ ಅಲೆ ತೇಲ್ತು. ಜೊತೆಗೆ ಕಬ್ಬನ್ ಪಾರ್ಕ್ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇದಕ್ಕೆ 5 ಕೋಟಿಯನ್ನು ಇದರ ಅಭಿವೃದ್ಧಿಗೆ ಹೆಚ್ಚಿನ ಕಾಳಜಿಗೋಸ್ಕರ ಕೊಡ್ತಾ ಇದ್ದೀವಿ. ಜೊತೆಗೆ ತೋಟಗಾರಿಕಾ ಇಲಾಖೆ ಜೊತೆ ಕೂಡ ಮಾತಾಡಿ ಮತ್ತಷ್ಟು ಇದನ್ನು ಚೆನ್ನಾಗಿ ಮಾಡೋಣ, ಈಗ ಮೇಂಟೈನ್ ಮಾಡಿರೋದು ಚೆನ್ನಾಗಿದೆ, ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋ ಕಾಳಜಿಯ ಮಾತನಾಡಿದರು. ಇಲ್ಲಿ ಕಬ್ಬನ್ ಪಾರ್ಕ್ ವಿಚಾರದಲ್ಲಿ ಅಂದರೆ ಬೆಂಗಳೂರಿಗೆ ಟನಲ್ ರಸ್ತೆ ಮಾಡಿದಾಗ ಕಬ್ಬನ್ ಪಾರ್ಕು, ಲಾಲ್ಬಾಗ್ ಎಲ್ಲದಕ್ಕೂ ಕೂಡ ತೊಂದರೆ ಆಗುತ್ತೆ ಅನ್ನುವಂಥ ಆತಂಕ ಜನರಲ್ಲಿದೆ. ಈಗ D.K. Shivakumar ಅವರು ಇದೆಲ್ಲ ನಿವಾರಿಸೋದಕ್ಕೆ, ಅವ್ರನ್ನ ವಿಶ್ವಾಸಕ್ಕೆ ತಗೊಳ್ಳೋದಕ್ಕೆ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಬೆಂಗಳೂರಿನಲ್ಲಿ ನಿರಂತರವಾಗಿ ಪ್ರತಿ ವಾರ D.K. Shivakumar ಬೇರೆ ಬೇರೆ ವಿಭಾಗಗಳಿಗೆ ಭೇಟಿ ಕೊಟ್ಟು, ಬೇರೆ ಬೇರೆ ಏರಿಯಾಗಳಿಗೆ ಭೇಟಿ ಕೊಟ್ಟು ಜನರ ಕಷ್ಟಗಳನ್ನು ಕೇಳುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಹಜವಾಗಿ BBMP ಚುನಾವಣೆ ಬೇರೆ ಬರ್ತಾ ಇದೆ. ಇದೆಲ್ಲವನ್ನು ಅವರು ಮಾಡಿದ್ರೇ ಜನರ ಮನಸ್ಸನ್ನು ಗೆಲ್ಲೋದಕ್ಕೆ ಸಾಧ್ಯ. ಹಾಗಾಗಿ ಒಂದಷ್ಟು ಹರಟೆಯ ಜೊತೆಗೆ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಕೂಡ ತಲೆ ಕೆಡಿಸ್ಕೋತಾ ಇದ್ದಾರೆ D.K. Shivakumar ಅವರು. ಆದರೆ 5 ಕೋಟಿ 10 ಕೋಟಿ ಇದೆಲ್ಲವನ್ನ ಕೊಡೋದ್ರಿಂದ ಸರಿಯಾಗಿ ನಿರ್ವಹಣೆ ಆಗುತ್ತಾ? ಕಬ್ಬನ್ ಪಾರ್ಕಲ್ಲಿ ನಿಜಕ್ಕೂ ಹೆಚ್ಚಿನ ಪ್ರವಾಸಿಗರನ್ನು ಅಂದರೆ ಜನರನ್ನು ಆಕರ್ಷಿಸೋದಕ್ಕೆ ಅಲ್ಲಿ ಹೆಚ್ಚು ಬೆಂಗಳೂರಲ್ಲಿ ಜನಸಂಖ್ಯೆ ಹೆಚ್ಚಾಗ್ತಿದೆ, ಅಲ್ಲಿ ಮತ್ತಷ್ಟು ವಿಶಾಲವಾಗಿ ವ್ಯವಸ್ಥೆ ಮಾಡೋದಕ್ಕಾಗುತ್ತಾ? ಯಾಕೆಂದರೆ ಈ ಕಬ್ಬನ್ ಪಾರ್ಕ್ ಭಾಗದಲ್ಲಿರುವಂಥ ಹೈಕೋರ್ಟನ್ನು ಶಿಫ್ಟ್ ಮಾಡಬೇಕು ಅನ್ನುವಂಥ ಚರ್ಚೆ ಕೂಡ ನಡೀತಾ ಇದೆ ರೇಸ್ ಕೋರ್ಸ್ ಜಾಗಕ್ಕೆ. ಆ ಕಾರಣಕ್ಕೆ ಅದನ್ನು ಕೂಡ ಪರಿಶೀಲಿಸ್ತೀನಿ ಅಂತ ಕೂಡ D.K. Shivakumar ಈ ಸಂದರ್ಭದಲ್ಲಿ ಹೇಳಿದರು.
ನಾನಿದು 6ನೇ ದಿನ, ವಾರಕ್ಕೆ 2 ದಿನ I am spending 3 to 4 hours walking for 1 hour, then meeting people. ಮಧ್ಯದಲ್ಲೂ ಕೂಡ ಮಾಡುವಂಥದ್ದೆಲ್ಲ ಮಾಡಿದ್ದೀನಿ. ಈಗಾಗಲೇ ನಾನು ಸುಮಾರು ಸಾವಿರಾರು ಜನ ಭೇಟಿ ಮಾಡಿದ್ದೀನಿ. ಅವ್ರ ಅಭಿಪ್ರಾಯನ ತಿಳ್ಕೊಂಡಿದ್ದೀನಿ, ಅವ್ರ ಫೋನ್ ನಂಬರು ಬರ್ಸ್ಕೊಂಡಿದ್ದೀನಿ. ನಮ್ಮ ಅಫೀಷಿಯಲ್ಸು ಅವ್ರ ಹತ್ರ ಎಲ್ಲ ತಿರ್ಗಾ ರೀಚೆಕ್ ಮಾಡ್ತಾರೆ, ಅವ್ರದೇ ಫೋನ್ ನಂಬರು ಏನಿದೆ, ಇನ್ನು ಯಾರು ಏನಾದ್ರು ಗ್ರೀವೆನ್ಸಸ್ ಇದ್ರು ಕೂಡ ಹೇಳ್ಕೊಡಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದೀವಿ. Number is 1533. ಆ ನಂಬರ್ಗೆ ಕಾಲ್ ಸೆಂಟರ್ ಇದೆ, ಯಾರು ಬೇಕಾದ್ರೂ ತಿರ್ಗಾ ಫೋನ್ ಮಾಡ್ಬೋದು. ನಿಮ್ಮ ಪ್ರಾಬ್ಲಮ್ನ ಅಲ್ಲೂ ತಿಳಿಸಿದ್ರೆ ಅದು ಕೂಡ ನಮ್ಮ ದಾಖಲೆಗೆ ಬರ್ತದೆ. This is number 1.
ಈಗಾಗಲೇ ಸುಮಾರು ನಾನು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ Lal Bagh, JP park, KR Puram, Koramangala, Kengeri, ಇವತ್ತು cubbon park, 6 3 ವಾರ ಎರಡೆರಡು ದಿನ 3-3 ಗಂಟೆ ಟೈಮ್ ಕೊಟ್ಟಿದ್ದೀನಿ. ಎಲ್ಲ ಗ್ರೀವೆನ್ಸಸ್ ಕೇಳಿದ್ದೀನಿ, ನಾಗರಿಕ ಗ್ರೀವೆನ್ಸಸ್ ಏನು ಕೇಳಿದ್ದೀನಿ, ಇವೆಲ್ಲ ಲಿಸ್ಟ್ ಮಾಡಿಬಿಟ್ಟು ಅಟೆಂಡ್ ಮಾಡಿ ವಾಪಸ್ ನಿಮಗೆ ರಿಪ್ಲೈ ಕೂಡ ಬರ್ತದೆ. What action we have taken, what can be done, what can't be done, ಅದು ಕೂಡ ನಿಮಗೆಲ್ಲ ತಿಳಿಸುವಂತ ಕೆಲಸವನ್ನ ಮಾಡ್ತೀನಿ. ಫಸ್ಟು ತಾವೆಲ್ಲ ಬಂದು ಪಾರ್ಟಿಸಿಪೇಟ್ ಮಾಡಿದ್ದೀರಿ. ನಿಮ್ ಗ್ರೀವೆನ್ಸಸ್ ಹೇಳೋದಕ್ಕೆ ಯಾರು ಗ್ರೀವೆನ್ಸಸ್ ಹೇಳಿದಿರಿ, ಯಾರು ಪಾರ್ಟಿಸಿಪೇಟ್ ಮಾಡಿದಿರಿ on behalf of Government of Karnataka and ಎಲ್ಲ ಬ್ಯಾಂಗ್ಳೂರಿನ ನಾಗರಿಕ ಪರವಾಗಿ ನಿಮ್ಮೆಲ್ಲರೂ ಕೂಡ ನಾನು ಮೊದಲು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೀನಿ. ಈಗ ಲಾಲ್ಬಾಗಲ್ಲಿ ಬಹಳ ಜನ ಮಾತಾಡಿದ್ರು, ಬಟ್ ಒಂದು 50 ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ. JP park ಅಲ್ಲಿ 68 ರೆಪ್ರೆಸೆಂಟೇಷನ್ಸ್, ಪಬ್ಲಿಕ್ ರೆಪ್ರೆಸೆಂಟೇಷನ್ ಬಂದಿದೆ. ಇವತ್ತು KR Puram ಅಲ್ಲಿ 99 ಬಂತು, ಕೋರಮಂಗಲ 42 ಬಂತು, ಕೆಂಗೇರಿ 85 ಬಂತು. ಈಗ ಇಲ್ಲಿ ಬೆಳಗ್ಗೆಯಿಂದ 35 ಜನ ಎನರ್ಜಿ ಕೊಟ್ಟಿದ್ದಾರೆ ಅಂತ ಇದೆ. ಮಿಕ್ಕಿದ ಕೆಲವರೆಲ್ಲ ನಿಮ್ ನಂಬರ್ ತಿಳಿಸಿದ್ದೀರಿ. cubbon ಪಾರ್ಕು ಇಡೀ ದೇಶಕ್ಕೆ ನಮ್ಮ ಲಾಲ್ಬಾಗು cubbon ಪಾರ್ಕು ಬಹಳ ಹೆಸರಿರೋದು. We will not allow any other internal court orders ಕೂಡ ಇದೆ. ಇಲ್ಲಿ ಫರ್ದರ್ ಏನೋ ಕನ್ಸ್ಟ್ರಕ್ಷನ್ ಆಕ್ಟಿವಿಟೀಸ್ಗೆ ಯಾವ ಕಾರಣಕ್ಕೂ ಅವಕಾಶ ಕೊಡುವುದಿಲ್ಲ. That will be first important. ಹಿಂದೆ ಆಗೋಗಿದೆ ಕೆಲವು ಮೂವ್ಮೆಂಟ್, ವೆಹಿಕಲ್ ಮೂವ್ಮೆಂಟ್ಗೋಸ್ಕರ. ಇದನ್ನ ಪ್ರಿಸರ್ವ್ ಮಾಡ್ಲಿಕ್ಕೆ ಏನ್ ಮಾಡಬೇಕು ಮಾಡ್ತೀನಿ. ಈಗ ಒಳಗಡೆ ಬರ್ಬೇಕಾದ್ರೆ, ಹೊರಗಡೆ ಹೋಗ್ಬೇಕಾದ್ರೆ ಎಲ್ಲ ಗೇಟ್ಗಳು ಕೂಡ ಮುಂದಕ್ಕೆ ಕ್ಯಾಮ್ರಾನ ಈಗ ಇದೆಯಾ camera? We will allow camera first. ಯಾರು ಒಳಗಡೆ ಬಂದ್ರು, ಯಾರು ಎಷ್ಟೊತ್ತು ಒಳಗಡೆ ಬಂದ್ರು, ಯಾರು ಹೊರಗಡೆ ಹೋಗ್ತಾ ಇದ್ದಾರೆ. Safety measure is very much important. ನೋಡ್ರಿ, ಕ್ಯಾಮ್ರಾ, ಹೈಟೆಕ್ ಕ್ಯಾಮ್ರಾ ಕೊಟ್ಬಿಟ್ಟು ಅದನ್ನ ನಮ್ಮ ಕಾರ್ಪೊರೇಷನ್ ಕಮಿಷನರ್ ಆಫೀಸ್ ಒಳಗಡೆ ಅದನ್ನ ಲಿಂಕ್ ಮಾಡಬೇಕು. This should be, you take it one from me, this very much important. Number 2, ಇಲ್ಲಿ ಅಪ್ಗ್ರೇಡ್ ಮಾಡಲಿಕ್ಕೆ ಫಂಡ್ಸ್ ಹೇಳ್ತಾ ಇದ್ದೀರಿ. ಈ ಫಂಡ್ಸ್ ಕೆಲವೊಂದು ಬಜೆಟ್ ಕೂಡ ಕೊಟ್ಟಿದ್ದೀರಿ. ನಾನು ಇದನ್ನ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ನಾನು ಕರೆದು ಮಾತಾಡ್ತೀನಿ. ಅವ್ರ ಕೈಲಿ ಏನ್ ಮಾಡೋಕ್ಕಾಗ್ತದೋ ಮಾಡಿಸ್ತೀನಿ, ಇಲ್ಲ ಮಿಕ್ಕಿದ್ದು ಕಾರ್ಪೊರೇಷನ್ ಇಂದ ನಾವೇ ಒಂದಷ್ಟು ದುಡ್ಡು ಕೊಡೋಕ್ಕೆ ಏನ್ ಬೇಕೋ ವ್ಯವಸ್ಥೆ ಮಾಡ್ತೀನಿ. I will inform later, because ಈಗ ನಾನು ಇವ್ರು ಕೊಟ್ಟಿರೋ ಬಜೆಟ್ ನೋಡಿದ್ರೆ ಯಾರ್ಯಾರ್ದು ಏನೇನು ಅಂತ ಅಂದ್ಬಿಟ್ಟು ರೆಸ್ಪಾನ್ಸಿಬಿಲಿಟಿ, ಕೆಲವು ಅಕೌಂಟಬಿಲಿಟಿ ಫಿಕ್ಸ್ ಮಾಡಬೇಕಾಗ್ತದೆ. I call Balabhavan people also. I am very happy. ಅಲ್ಲಿ ಹೋದಾಗ ನಾನು ನೋಡಿದೆ, ಈ ಸೀರೆ ನಾಗರಿಕರು ಸಂಡೇ ಮ್ಯೂಸಿಕ್ ಆಗ್ತಾ ಇತ್ತು. ನನಗೂ ನೋಡಿ ಕೂತ್ಕೊಳ್ಳೋಣ ಅಂತ ಬಹಳ ಆನಂದ ಆಗ್ತಾ ಇತ್ತು, ಕಿವಿಗೆ ಇಂಪಾಗ್ತಿತ್ತು.
ಅದನ್ನ ನಮ್ಮ ಸರ್ಕಾರನೇ ಹೊಸದಾಗಿ ಶುರು ಮಾಡಿದೆ. ಸೊ ಅವ್ರನ್ನು ಕರಿತೀನಿ ನಾನು, ಬಾಲ್ಭವನವನ್ನು ಕರಿತೀನಿ, ಬೇರೆ ಏನೇನೋ ಅಕ್ವೇರಿಯಂ ಎಲ್ಲ ಕರಿತೀನಿ. ಆದಷ್ಟು ಕಮರ್ಷಿಯಲ್ ಆಕ್ಟಿವಿಟೀಸ್ ಎಲ್ಲ ಕೂಡ ನಾನು ಏರ್ಪಾಟ್ ಮಾಡ್ತೀನಿ. ಈಗ ಸದ್ಯಕ್ಕೆ ಈ ಪಾರ್ಕ್ ಮೇಂಟೈನ್ ಮಾಡೋಕ್ಕೆ ನಮ್ಮ BDA, ನಮ್ಮ ಚೇರ್ಮನ್ರು ಅವ್ರ ಕ್ಷೇತ್ರನು ಬಾರ್ಡರ್ ಬರ್ತದೆ, ರಿಜ್ವಾನು ಬರ್ತದೆ. ಇದು ಬೆಂಗಳೂರು ನಾಗರಿಕ, ಎಲ್ಲ ನಾಗರಿಕರು. ಮತ್ತು ನೀವು ಹೇಳ್ಬೇಕು ಅಂದ್ರೆ ನಾನು ಹೊಸದಲ್ಲಿ ಮದುವೆ ಆದಾಗ ನನ್ನ ಹೆಂಡತಿಗೆ ಕಾರ್ ಪಾರ್ಕ್ ಇದೆ, ನಾನು cubbon ಪಾರ್ಕ್ ತೋರ್ಸಕ್ಕೆ ಕರ್ಕೊಂಡ್ ಬಂದಿದ್ದೆ, ಹಿಂಗಿದೆ ಅಂತ ಅಂದ್ಬಿಟ್ಟು, ಬಾಯಲ್ಲಿ ನೋಡು ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದೆ. ನಾನು ಇಲ್ಲೇ CPR restaurant ಅಂತಿತ್ತು, ಇಲ್ಲಿ ಒಳಗಡೆ ನಿಲ್ಸ್ಬಿಟ್ಟವ್ರು ಅದನ್ನ. ಫಿಶ್ ಎಲ್ಲ ಪಕ್ಕದಲ್ಲಿ ಇತ್ತಲ್ಲ ಅದು, cubbon ಪಾರ್ಕ್ ರೆಸ್ಟೋರೆಂಟ್. ನಾ ಸ್ಟೂಡೆಂಟ್ ಲೀಡರ್ ಆಗಿದ್ದಾಗ ಇಲ್ಲೇ ಬಂದು ಕೂತ್ಕೊಂಡು ಅಲ್ಟೆ ಹೊಡಿತಾ ಇದ್ದೆ. ಇಂದಿರಾ ಪ್ರಿಯದರ್ಶಿನಿ ಆಗಿದ್ಯಾ? ಓಕೆ, ಅದು ನನ್ನ ಅಡ್ಡ, ಅದು ನಾನು ಕಾಲೇಜಲ್ಲಿ ಇರ್ಬೇಕಾದ್ರೆ. ಸೊ ಅಲ್ಲಿ ಇದೆ. ಸೊ ಅದಕ್ಕೆಲ್ಲ ಮಾಡಬೇಕು. ಸೊ BDA ಕಮಿಷನರ್ಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಯಾರು ಎಷ್ಟು ಕೊಡ್ತಾರೋ ಬಿಡ್ತಾರೋ, BDA commissioner will give, BDA chairman will give 5 crores for the maintenance of this any further development from the BDA funds. ಮಿಕ್ಕಿದ್ದ horticulture department ಅವ್ರ ಹತ್ರ ನಾನು ಅದನ್ನ ಮಾತಾಡ್ತೀನಿ. ಅಲ್ಲಿ ಕೂಡ ನಾನು 10 ಕೋಟಿ ಅನೌನ್ಸ್ಮೆಂಟ್ ಮಾಡಿ ಬಂದಿದ್ದೀನಿ ಎಲ್ಲಿಗೆ? ಲಾಲ್ಬಾಗ್ಗೆ. ಸೊ ಇದಕ್ಕೆ 5 ಕೋಟಿ ಹೇಳಿದ್ದೀನಿ. ನೆಕ್ಸ್ಟ್ ಕೂತ್ಕೊಂಡು ಏನೇನು ವಿಚಾರ ಇದೆ ಮಾಡ್ತೀನಿ. ಬಟ್ ಇರೋದ್ರಲ್ಲಿ ನಾನು ಕಣ್ಣಲ್ಲಿ ನೋಡಿದಾಗ I think this is well maintain, well protected ಎಲ್ಲ ಇದೆ. ನಮ್ಮ ಚೀಫ್ ಜಸ್ಟಿಸ್ ಅವರು ಮತ್ತು ಕೋರ್ಟ್ ಅವರು ನಿನ್ನೆ ಕೂಡ ನಾನು ಯಾವುದೋ ಒಂದು ಕೋರ್ಟ್ ಫಂಕ್ಷನ್ಗೆ ಹೋಗಿದ್ದೆ. ಅವರೆಲ್ಲ ಈ ಹೈಕೋರ್ಟ್ನ ಶಿಫ್ಟ್ ಮಾಡಿಸ್ಬೇಕು, ಬೇರೆ ಜಾಗಕ್ಕೆ ಒಂದು 20 ಎಕರೆ 15 ಎಕರೆ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ನಾನು ಗೌರ್ಮೆಂಟು ನಾವೆಲ್ಲ ಅದನ್ನು ಆಲೋಚನೆ ಮಾಡ್ತಾ ಇದೀವಿ. ಶಾರ್ಟೇಜ್ ಆಫ್ ಲ್ಯಾಂಡ್, ಇದು ಜಾಗ ಸಹ ಚಿಕ್ಕದಿದೆ, ಹಿಸ್ಟಾರಿಕ್ ಬಿಲ್ಡಿಂಗ್, ನಾವು ಬಿಲ್ಡಿಂಗ್ ಏನು ಮಾಡೋಕ್ಕಾಗಲ್ಲ. We have to protect it as a monument. Court ಅವ್ರ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಅಕ್ಕಪಕ್ಕದಲ್ಲಿ ಎಲ್ಲಿ ಮಾಡ್ಬೋದು ಅನ್ನೋದು ಕೂಡ we are working out. I will see what best I can do on this issue. We will try to sort out that problem. This is also very big problem. ಹಿಂದೆ ನಾನು ಹೇಳ್ದಂಗೆ ಈ ಮೂಲೆಯಲ್ಲಿ ಎಲ್ಲ ಸ್ಟ್ರೈಕ್ ಕೂತ್ಕೋತಾ ಇದ್ರು. ಈ ಮೂಲೆಯಲ್ಲಿ ಈ ಗೋಪಾಲ್ ಈ ಸರ್ಕಲ್ ಇತ್ತಲ್ಲ, ಯಾರು ಗೋಪಾಲಗೌಡ ಸರ್ಕಲ್ ಅದು, ಅಲ್ಲೆಲ್ಲ ಸ್ಟ್ರೈಕ್ ಕೂತ್ಕೋತಾ ಇದ್ರು. ಒಂದು 3-4 ಎಕರೆ 5 ಎಕರೆ ಉಪಯೋಗಿಸ್ತಾ ಇದ್ರು. ನಾನು ಕೃಷ್ಣ ಅವ್ರ ಕಾಲದಲ್ಲಿ ಇದನ್ನ ನೋಡ್ಬಿಟ್ಟು ಅದೆಲ್ಲ ಕಂಪ್ಲೀಟ್ ಹಾಕಿ ಶಿಫ್ಟ್ ಮಾಡಿಸಿ ಅದನ್ನ ಫ್ರೀಡಮ್ ಪಾರ್ಕ್ ಅವ್ರನ್ನೆಲ್ಲ ಕಳಿಸಿದ್ದೀವಿ. ಸೊ ನಾವು it is safe.
ಯಾವ ಸಮಸ್ಯೆ ಕೂಡ ಇಲ್ಲ. ಎಲ್ಲ ಧರಣಗಳು, ಎಲ್ಲ ಹೋರಾಟಗಳೆಲ್ಲ ಇಲ್ಲೇ ನಡೀತಾ ಇತ್ತು. ಈಗ ಏನಿದ್ರು ನಾಗರಿಕರಿಗೆ ಬೆಸ್ಟ್ ಲಂಗ್ ಸ್ಪೇಸ್ ಇದು. ಇದನ್ನ ನಾವು ಉಪಯೋಗಿಸ್ಕೊಳ್ಳಿಕ್ಕೆ ಏನ್ ಬೇಕೋ ನಾವು ಮಾಡ್ತೀನಿ, ನಂಬರ್ 1. ಈಗ 5 ಕಾರ್ಪೊರೇಷನ್ ಆದ್ಮೇಲೆ ಯಾಕೆ ಇದನ್ನ ಮಾಡಿದೀವಿ ಅಂತಂದ್ರೆ, for better governance, better administration. ಪ್ರತಿಯೊಬ್ಬ ನಾಗರಿಕರು ಕೂಡ ಈ ಖಾತಾ ಮಾಡಿಕೊಟ್ಬಿಟ್ಟು ಅವರೆಲ್ಲ ಡಾಕ್ಯುಮೆಂಟ್ಸ್ನ BDA corporation ವ್ಯಾಪ್ತಿಯಲ್ಲಿ ಅವರ ಆಸ್ತಿಗಳನ್ನೆಲ್ಲ ತೆಗೆದುಕೊಂಡು ಸ್ಕ್ಯಾನ್ ಮಾಡಿ ಅವ್ರಿಗೆ ಪಕ್ಕಾ ದಾಖಲೆಗಳು, ಅವರ ಮುಂದಿನ ಜನರೇಷನ್ಗೆ ಏನು ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅವರೆಲ್ಲ ದಾಖಲೆಗಳನ್ನು ಮಾಡ್ಕೊಳ್ಳಿಕ್ಕೆ ಹೊರಟಿದ್ದೀವಿ. ರೂರಲ್ ಅಲ್ಲೂ ಕೂಡ ಇದೇ ಕೆಲಸ ಮಾಡ್ತಾ ಇದ್ದೀವಿ, ಅರ್ಬನ್ ಅಲ್ಲೂ ಮಾಡ್ತಾ ಇದ್ದೀವಿ. ಜೊತೆಗೆ ಬಿ ಖಾತಾ ಅಂತ ಇತ್ತು, ಯಾರಿಗೂ ಸರಿಯಾದ ರೀತಿಯಲ್ಲಿ ಡಾಕ್ಯುಮೆಂಟೇಶನ್ ಕೊಡಕ್ಕಾಗ್ತಿರ್ಲಿಲ್ಲ. ಅದನ್ನ ನಾವು ಪರಿವರ್ತನೆ ಮಾಡಿ ಏ ಖಾತಾ ಅಂತ ಮಾಡಿ, but they have to pay some development fees for it. ಅದಕ್ಕೆ ನಾವು ಈಗಾಗಲೇ ತೀರ್ಮಾನ ಮಾಡಿ, ಕೆಲವು ಟೀಕೆ ಎಲ್ಲ ಬರ್ತಾ ಇರ್ತಾರೆ, ಕೆಲವು ಒಳ್ಳೇದಾಗ್ತಾ ಇದೆ. ಸಾವಿರಾರು ಜನ ಈಗಾಗಲೇ ಅರ್ಜಿಗಳನ್ನ ಹಾಕೊಂಡಿದ್ದಾರೆ. ಬೆಂಗಳೂರು ನಾಗರಿಕರಿಗೆ ರೆವಲ್ಯೂಷನ್ ಟೈಪು ಈ ಮೇಜರ್ ಡಿಸಿಷನ್ಸ್ನ ತೆಗೆದುಕೊಂಡಿದ್ವಿ. ಈಗ ನಾನು ಬಂದಾಗ ವೀವರ್ ಕಾಲೋನಿ ವಿಚಾರ ಹೇಳಿದ್ರಿ, ನ್ಯಾಷನಲ್ ಮಿಲಿಟರಿ ಮೆಮೋರಿಯಲ್ ಆಲಿ ಅಸ್ಕರ್ ಬಗ್ಗೆ, ಸ್ಟ್ರೀಟ್ ಲೈಟ್ಸ್ ಬಗ್ಗೆ ಮಾತಾಡಿದ್ರಿ, ಉಳಿದು ಸ್ಕೈ ವಾಕ್ ಲಿಫ್ಟ್ ಬಗ್ಗೆ ಮಾತಾಡಿದ್ರಿ, ರಾಚೇನಹಳ್ಳಿ ರಸ್ತೆ ಬಗ್ಗೆ ಮಾತಾಡಿದ್ರಿ, ಕೋರಮಂಗಲ PG ವಿಪರೀತ 4 ಫ್ಲೋರ್ಕಿಂತ ಜಾಸ್ತಿ ಆಗ್ತಾ ಇದೆ ಅಂತ ತಿಳಿಸಿದ್ರಿ, ಹಳೆ ಟ್ರೀಗಳನ್ನ ಗ್ರೀನ್ ಸ್ಪೇಸ್ ಹೆಚ್ಚಿಸಬೇಕು ಅಂತ ಹೇಳಿದ್ರಿ, ಮೈಸೂರು ಬ್ಯಾಂಕ್ ಸರ್ಕಲ್ ಅಲ್ಲಿ ಸ್ಟ್ರೀಟ್ ಲೈಟ್ ಇಲ್ಲ ಅಂತ ತಿಳಿಸಿದ್ದಾರೆ, ನಾಯಿಗಳ ಹಾವಳಿ ಬಗ್ಗೆ ನಿಗದಿತ ಸಮಯ ಫಿಕ್ಸ್ ಮಾಡಿ ಅಂತ ಹೇಳಿದ್ದಾರೆ. ಆಮೇಲೆ 6-8 ಗಂಟೆ ಇದ್ದಿಂದ 9 ಗಂಟೆಗೆ ಎಕ್ಸ್ಟೆಂಡ್ ಮಾಡಿ ಅಂತ ತಿಳಿಸಿದ್ದಾರೆ. ರಸ್ತೆ ಗುಂಡಿ ಕಲ್ಯಾಣ ಕರ್ನಾಟಕ ಕಡೆಗೂ ನೀವು ಮಾಡಬೇಕು ಈ ರೀತಿ ಅಂತ ಹೇಳಿದ್ದಾರೆ. ಪ್ರೈವೇಟ್ ಬಸ್ಗಳ ಹಾವಳಿ ಜಾಸ್ತಿ ಇದೆ ಅನ್ನೋದು ಕೂಡ ತಿಳಿಸಿದ್ದಾರೆ. So Indira Gandhi children library upgradation ಮಾಡಬೇಕು, ಎಲ್ಲ ದಿನನೂ ಓಪನ್ ಮಾಡಬೇಕು ಅಂತ ತಿಳಿಸಿದ್ದೀರಿ. ಅದನ್ನು ಕೂಡ ನಾನು I examine all these things. ಆಮೇಲೆ ಇಲ್ಲಿಗಲ್ ಕನ್ಸ್ಟ್ರಕ್ಷನ್.